ಮದ್ದೂರು ಪಟ್ಟಣದ ತಾಲೂಕು ಕಚೇರಿ ಆವರಣದಲ್ಲಿ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘದ ವತಿಯಿಂದ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ರಾಜ್ಯವ್ಯಾಪಿ ಕರೆ ನೀಡಿರುವ ಹಿನ್ನೆಲೆ ಇಂದು ಮದ್ದೂರು ತಾಲೂಕು ಗ್ರಾಮ ಆಡಳಿತ ಅಧಿಕಾರಿಗಳು ಕಚೇರಿಗೆ ರಜೆ ಹಾಕಿ ಪ್ರತಿಭಟನೆಗೆ ಮುಂದಾಗಿದ್ದರು. ರಾಜ್ಯಾದ್ಯಂತ ಆಧಾರ್ ಸೀಡಿಂಗ್ ಪ್ರಕ್ರಿಯೆ ಪ್ರತಿಯಾಗಿರುವ ಸುಮಾರು ಐವತ್ತೊಂದು ಪಾಯಿಂಟ್ ಐದು ಲಕ್ಷ ಮತದಾರರ ಪಹಣಿ ದಾಖಲೆಗಳನ್ನು ಅಭಿಯಾನ ಮಾದರಿಯಲ್ಲಿ ವಾರಸುದಾರರ ಹೆಸರುಗಳಿಗೆ ಪೌತಿ ಖಾತೆ ದಾಖಲಿಸುವಂತೆ, ಈ ಪೌತಿ ಖಾತಾ ಆಂದೋಲನ ಕೈಬಿಡುವಂತಾಗ್ರಹಿಸಿ ಇನ್ನೂ ಹತ್ತಲವು ಸಮಸ್ಯೆಗಳು ಗ್ರಾಮ ಲೆಕ್ಕಾಧಿಕಾರಿಗಳನ್ನು ಕಾಡ್ತಾ ಇದ್ದು, ಸ್ವಂತ ಕಚೇರಿ ನಿರ್ವಹಣೆಗೆ ಸರ್ಕಾರದಿಂದಲೇ ಹಣ ನೀಡಬೇಕು, ಮೊಬೈಲ್ ಫೋನ್, ಲ್ಯಾಪ್ಟಾಪ್ ವ್ಯವಸ್ಥೆಯನ್ನು ಸರ್ಕಾರದಿಂದ ಮಾಡಿಕೊಡಬೇಕು, ಅಬಕಾರಿ ಇಲಾಖೆಯಂತೆ ಐದು ವರ್ಷ ಕರ್ತವ್ಯ ನಿರ್ವಹಿಸಿದ ಎಲ್ಲರಿಗೂ ರಾಜ್ಯದ ಎಲ್ಲೆಡೆ ವರ್ಗಾವಣೆ ಹೋಗಲು ಅವಕಾಶ ಮಾಡಿಕೊಡಬೇಕು. ಎಷ್ಟೋ ಜನ ತಂದೆ ತಾಯಿ ತೊರೆದು ಬಂದು ಕೆಲಸ ನಿರ್ವಹಿಸ್ತಾ ಇದ್ದಾರೆ, ಅವರಿಗೆ ಸ್ವಂತ ಸ್ಥಳಕ್ಕೆ ತೆರಳುವ ಅವಕಾಶ ನೀಡಬೇಕು. ಕಳೆದ ಬಾರಿ ಸರ್ಕಾರ ಭರವಸೆ ನೀಡಿದ್ದು ಯಾವುದೇ ಭರವಸೆಯನ್ನ ಈಡೇರಿಸದ ಹಿನ್ನೆಲೆಯಲ್ಲಿ ಇಂದಿನಿಂದ ಮುಷ್ಕರವನ್ನು ಮಾಡ್ತಾ ಇರುವುದಾಗಿ ತಾಲೂಕು ಗ್ರಾಮ ಲೆಕ್ಕಾಧಿಕಾರಿಗಳ ಸಂಘದ ಅಧ್ಯಕ್ಷ ಚನ್ನಬಸವ ತಿಳಿಸಿದರು.
ನಾವೀಗ ನಾಲ್ಕು ತಿಂಗಳ ಹಿಂದೆ ಇದೇ ರೀತಿ ಮುಷ್ಕರ ಕರೆದಿದ್ರು ನಮ್ಮ ರಾಜ್ಯಾಧ್ಯಕ್ಷರು. ಅದರಲ್ಲಿ ಎಲ್ಲ ಹೋರಾಟ ಮಾಡಿದ್ದೀವಿ. ಎಂಟು ದಿನಗಳ ಸತತ ಹೋರಾಟದಿಂದ ಮಾನ್ಯ ಘನ ಸರ್ಕಾರ ನಮ್ಮ ರಾಜ್ಯಾಧ್ಯಕ್ಷರ ಜೊತೆ ಆಗಿರಲಿ, ನಮ್ಮ ವೃಂದ ಸಂಘದ ಪದಾಧಿಕಾರಿಗಳ ಜೊತೆ ಆಗಿರಲಿ ಕರೆದು ಮಾತುಕತೆ ಮಾಡಿ ಒಂದು ನಾವೇನು ಕೇಳಿದ್ವೋ ಬೇಡಿಕೆಗಳನ್ನು ಈಡೇರಿಸ್ತೀವಿ ಅಂತ ಒಂದು ಮಾತು ಕೊಟ್ಟಿತ್ತು. ಆದರೆ ಈವರೆಗೂ ಒಂದೇ ಒಂದು ಬೇಡಿಕೆ ಕೂಡ ನಮ್ಗೆ ಯಾವುದು ಈಡೇರಿಲ್ಲ. ರಜಾ ದಿನಗಳಲ್ಲಿ ಕೆಲಸ ನಿರ್ವಹಿಸ್ತಕ್ಕಂಥ ಇದ್ದದ್ದು ಒಂದು ಬಿಟ್ಟರೆ ಬೇರೆ ಏನು ಹಿಂದೆ ಹಿಂದೆಯಿಂದ ಒತ್ತಡ ಇದೆಯೋ ಅದರಿಂದ ಈ ಮೊದಲನೇ ಮಾಡಿರೋ ಸ್ಟ್ರೈಕಿಂದ ಎರಡು ಪಟ್ಟು ಹೆಚ್ಚಿಗೆ ಒತ್ತಡ ಅನುಭವಿಸ್ತಾ ಇದ್ದೀವಿ.
ನಿಮ್ಮ ಬೇಡಿಕೆಗಳೇನು?
ಬೇಡಿಕೆಗಳು ಈಗ ಮೊದಲನೇದಾಗಿ ಮೂಲಭೂತ ಸೌಲಭ್ಯ ಸೌಲಭ್ಯಗಳು. ಮೊದಲನೇದು ಕಚೇರಿ ಇಲ್ಲ. ನೆಕ್ಸ್ಟು ನಮಗೆ ಅಗತ್ಯ ಸೌಲಭ್ಯಗಳಾದಂಥ ಮೊಬೈಲ್ ಆಗಿರಲಿ, ಲ್ಯಾಪ್ಟಾಪ್ ಲ್ಯಾಪ್ಟಾಪ್ ಆಗಿರಲಿ ಯಾವುದೂ ಇಲ್ಲ. ನಮ್ಮ ಮಹಿಳಾ ಗ್ರಾಮ ಆಡ ಆಡಳಿತ ಅಧಿಕಾರಿಗಳಿದ್ದಾರೆ. ಯಾರು ವೈಯಕ್ತಿಕವಾಗಿ ಸ್ವಂತ ಕಚೇರಿ ಕಜ ನಮ್ಮ ಸರ್ಕಾರದಿಂದ ನೀಡಿರ್ತಕ್ಕಂಥ ಯಾವ ಕಚೇರಿನಲ್ಲೂ ಯಾರು ಒಬ್ಬ ಒಬ್ಬ ಗ್ರಾಮ ಆಡಳಿತ ಅಧಿಕಾರಿಗಳಿಲ್ಲ. ಪ್ರತಿಯೊಬ್ಬರು ಸ್ವಂತ ಹಣದಿಂದ ಕಚೇರಿ ಬಾಡಿಗೆ ಕಟ್ಕೊಂಡು ನಾವು ಕಚೇರಿಲಿ ಜೀವನ ಮಾಡ್ತಾ ಇದ್ದೀವಿ. ಸರ್ಕಾರದಿಂದ ಒಂದು ಪೆನ್ನು ಕೂಡ ನಮ್ಗೆ ಇಲ್ಲಿವರೆಗೂ ಕೊಟ್ಟಿಲ್ಲ. ಈ ರೀತಿಯಾದಂಥ ಹಲವಾರು ಸಮಸ್ಯೆಗಳು ಪಟ್ಟಿನೇ ಇದೆ. ಆದ್ರಿಂದ ರೂಲ್ ಸಿಕ್ಸು ಮೊದಲು ಇನ್ನೊಂದು ಹಲವಾರು ಎಲ್ಲ ಗ್ರಾಮ ಆಡಳಿತಾಧಿಕಾರಿಗಳು ರಾಜ್ಯಾದ್ಯಂತ ಎಲ್ಲ ಇಲ್ಲಿ ಬಿಟ್ಟು ಬೇರೆ ಬೇರೆ ಕಡೆ ಜಿಲ್ಲೆಗಳಿಂದ ಬೇರೆ ಬೇರೆ ಜಿಲ್ಲೆಗಳಿಗೆ ಕೆಲಸ ಮಾಡಕ್ಕೆ ಬಂದಿದ್ದಾರೆ. ಇದು ರಾಜ್ಯಾದ್ಯಂತ ಎಲ್ಲ ಇಲಾಖೆಯಲ್ಲಿರೋ ಇದು ಸಮಸ್ಯೆ. ಆದರೆ ಈಗಷ್ಟೇ ಮೊನ್ನೆ ಅಬಕಾರಿ ಇಲಾಖೆಯಲ್ಲಿ ಮೊನ್ನೆ ಘನ ಸರ್ಕಾರ ಅಲ್ಲಿ ಒಂದು ರೂಲ್ಸ್ ತಗೊಬಂತು. ಯಾವುದೋ ರೂಲ್ ಸಿಕ್ಸ್ನಂತೆ ಐದು ವರ್ಷ ಅವ್ರು ಯಾರು ಪ್ರಮೋಷನ್ ಅವ್ರ ಸರ್ವಿಸ್ ಬಿಟ್ಕೊಡ್ತಾರೋ ಅವರಿಗೆ ಟ್ರಾನ್ಸ್ಫರ್ಗೆ ಅವಕಾಶ ಕೊಡ್ತು. ನಮ್ಮಲ್ಲಿ ಇದ್ದಂಥ ಅವಕಾಶನೂ ಕಿತ್ಕೊಂಡಿದೆ.
ಈ ವೇಳೆ ಸಂಘದ ಕಾರ್ಯದರ್ಶಿ ಮುರಳಿ ಸಿದ್ದೇಶ್ವರ, ಉಪಾಧ್ಯಕ್ಷರಾದ ಪ್ರಮೋದ್, ಖಜಾಂಚಿ ಮಂಜುನಾಥ್, ಸಹಾಯಕ ಕಾರ್ಯದರ್ಶಿ ನಾಗು, ಗ್ರಾಮ ಲೆಕ್ಕಾಧಿಕಾರಿಗಳಾದ ರವಿ, ನಿಂಗೇಗೌಡ, ಹರೀಶ್, ಪ್ರಮೀಳಾ, ವರಲಕ್ಷ್ಮಿ ಸೇರಿದಂತೆ ಗ್ರಾಮ ಲೆಕ್ಕಾಧಿಕಾರಿಗಳು ಭಾಗವಹಿಸಿದ್ರು.